ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಿದ್ದರಾಮಯ್ಯ ಅಪೋಸಿಷನ್ ಇದ್ದಾಗ ಕೂಗಾಡ್ತಾ ಇದ್ರು ಉತ್ತರ ಕರ್ನಾಟಕದ ಬಗ್ಗೆ, ಮೊಸಳೆ ಕಣ್ಣೀರು. ಪ್ರತಿ ಕಳೆದ ಎರಡು ಅಧಿವೇಶನದಲ್ಲೂ ನಾವು ಹೇಳ್ತಾ ಇದ್ದೀರಿ, ಉತ್ತರ ಕರ್ನಾಟಕದ ಚರ್ಚೆಗೆ ವಿಶೇಷವಾದಂಥ ಸಮಯ ಕೊಡಬೇಕು ಅಂತ. ಕೊಡ್ತಾರೆ. ಯಾವಾಗ ಅಂದರೆ ಎಲ್ಲ ಇನ್ನೇನು ಅಧಿವೇಶನ ಮುಗಿದು ಮನೆಗೆ ಹೋಗೋ ಟೈಮಲ್ಲಿ ಎಲ್ಲ MLAಗಳು ಕೊಡ್ತಾರೆ, ಗುರುವಾರ ಅಥವಾ ಶುಕ್ರವಾರ. ಸುಮ್ಮನೆ ಮಾತಾಡೋದು, ಕೊನೆ ದಿನ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಆರಿಕೆ ಉತ್ತರ ಕೊಟ್ಬಿಟ್ಟು ಓಡೋಗೋದು, ಇದು ಆಗ್ತಾನೇ ಇದೆ. ಅದಕ್ಕೆ ನಾವು ತೀರ್ಮಾನ ಮಾಡಿದ್ರಿ. ಇವತ್ತು ನಾನು JDS ನಾಯಕರ ಜೊತೆನೂ, ನಾನು ಕುಮಾರಸ್ವಾಮಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ, ವಿಜೇಂದ್ರ ಅವ್ರ ಜೊತೆನೂ ಬೆಳಗ್ಗೆ ನಾನು ಫೋನ್ ಮಾಡಿದರು, ರವಿಕುಮಾರ್ ಫೋನು ಇದ್ದಾಗ ಫೋನ್ ಮಾಡಿದರು. ನಾವು ಇದನ್ನು ಚರ್ಚೆಗೆ ತಗೊಳ್ಳಿ ಅಂತ ಕೇಳಲ್ಲ. ನಾನು ಇದನ್ನು ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡ್ತೀನಿ, ನಿಲುವಳಿನೇ ಮಾಡಿಬಿಡ್ತೀನಿ. ಆವಾಗ ಅವ್ರಿಗೆ ಆಪ್ಷನ್ನೇ ಇರಲ್ಲ, ಆಪ್ಷನ್ನೇ ಇರಲ್ಲ. ಆವಾಗ ಇದೇ ಚರ್ಚೆ ಆಗಬೇಕು, ಈ ಡ್ಯಾಮ್ ಬಗ್ಗೆನೂ ಚರ್ಚೆ ಆಗಬೇಕು, ಎರಡನೇ ಬೆಳೆ ಹಾನಿ ಆಗಿರೋದು, ಉತ್ತರ ಕರ್ನಾಟಕಕ್ಕೆ ಏನೇನು ಎರಡು ಬೆಳಗಾವಿ ಅಧಿವೇಶನದಲ್ಲಿ ಏನು ಮಾತು ಕೊಟ್ಟಿದ್ರು ಅದೆಲ್ಲ ಲಿಸ್ಟ್ ಮಾಡಿದ್ದೀನಿ ನಾನು. ಕ್ಲಸ್ಟರ್ ಮಾಡ್ತೀನಿ, ಇಂಡಸ್ಟ್ರೀಸ್ ಮಾಡ್ತೀನಿ, ನೀರಾವರಿಗೆ ಇಷ್ಟು ದುಡ್ಡು ಕೊಡ್ತೀನಿ, ಆಸ್ಪತ್ರೆಗಳು ಮಾಡ್ತೀರಿ, ಮೆಡಿಕಲ್ ಕಾಲೇಜ್ ಮಾಡ್ತೀರಿ, ಇವೆಲ್ಲ ನಾನು ಲಿಸ್ಟ್ ಮಾಡಿದ್ದೀನಿ ಆಲ್ರೆಡಿ. ಇವೆಲ್ಲನೂ ಕೂಡ ನಾವು ಚರ್ಚೆಗೆ ತಗೊಂತೀರಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಅಧಿವೇಶನದ ಮೊದಲ ದಿನವೇ ನಾವು ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಈಗಾಗಲೇ ನಮ್ಮೆಲ್ಲ ಶಾಸಕರಿಗೂ ನಾನು ಹೇಳಿದ್ದೀನಿ, ಯಾರ್ಯಾರು ಮಾತಾಡಬೇಕು ಅಂತೇಳಿ. ನಮ್ಮ ಶಾಸಕರಿಗೂ ಆಗಲೇ ನಮ್ಮ ಬೀದರು, ಕಲಬುರಗಿ, ರಾಯಚೂರು ಈ ಕಡೆ ಭಾಗದ ballari ಎಲ್ಲ ಶಾಸಕರಿಗೂ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀನಿ, ವಿಚಾರಗಳನ್ನು ಹೇಳಿದ್ದೀನಿ. ಆದ್ದರಿಂದ ಯಾವುದೇ ಸಂದರ್ಭದಲ್ಲೂ ಈ ನೀರಾವರಿಗೆ ಸಂಬಂಧಪಟ್ಟಂತೆ BJP ಪೂರ್ತಿ ರೈತರ ಪರವಾಗಿ, ಉತ್ತರ ಕರ್ನಾಟಕದ ಪರವಾಗಿ ಇದೆ ಅನ್ನೋ ಮಾತನ್ನು ಹೇಳ್ತೀನಿ.
ಸರ್, ಈಗ ರಾಜ್ಯದಲ್ಲಿ
ಅದೇ ಈಗೆಲ್ಲ ಜ್ಯೋತಿಷಿಗಳ ಮನೆ, ನಾಗಾಸಾಧುಗಳು, ಆ ದೇವಸ್ಥಾನಗಳು ಎಲ್ಲ ತುಂಬ ತುಳುಕ್ತಾ ಇದೆ. ದೇವಸ್ಥಾನಗಳಿಗೆ ಹೋಗದಂಥ ಕಾಂಗ್ರೆಸ್ ಅವರೆಲ್ಲರೂ ಕೂಡ ದೇವಸ್ಥಾನ ಕಂಡ್ರೆ ಆಗಲ್ಲ, ನಾಮ ಇಟ್ಕೊಂಡ್ರೆ ಆಗಲ್ಲ, ಕುಂಕುಮ ಇಟ್ಕೊಂಡ್ರೆ ಆಗಲ್ಲ, ವಿಭೂತಿ ಇಟ್ಕೊಂಡ್ರೆ ಆಗಲ್ಲ ಅಂಥವರೆಲ್ಲ ಈಗ ಎಲ್ಲ ದೇವಸ್ಥಾನಗಳು ಫುಲ್ ರಶ್ಶೋ ರಶ್ಶು. ಎಲ್ಲಿ ನೋಡಿದ್ರು ಕಾಂಗ್ರೆಸ್ ಅವರೇ ಎಲ್ಲ ಅರ್ಚನೆ, ಪೂಜೆ, ಹೋಮ, ಹವನ ಎಲ್ಲ ನಡೀತಾ ಇದೆ. ಅದಕ್ಕೆ ಎಲ್ಲರಿಗೂ ಪ್ರಶ್ನೆ ಇರೋದು, ಈಗಂತೂ ಯಾರು ಮುಖ್ಯಮಂತ್ರಿ ಇಲ್ಲ ಕರ್ನಾಟಕದಲ್ಲಿ. ಕಳೆದ ಒಂದು ವರ್ಷದಿಂದನೂ ಯಾರು ಮುಖ್ಯಮಂತ್ರಿ ಅಂತ ಇಲ್ಲ. ದಿನನಿತ್ಯ DK Shivakumar ಅಂತಾರೆ, ಪರಮೇಶ್ವರ್ ನಂದು ಒಂದು ಟವಲ್ ಹಾಕ್ರಿ, ನಿಮ್ಮಿಬ್ಬರದೇ ಟವಲ್ ಹಾಕಿದ್ರೆ ಹೆಂಗೆ? ನಾನು 8 ವರ್ಷ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದು, ಸೋಲ್ಸ್ಬಿಟ್ರು ನನ್ನ ಸಿದ್ದರಾಮಯ್ಯ.
ಅಂತ. ಅದು ರಾಯರೆಡ್ಡಿ ಅತಿ ಬುದ್ಧಿವಂತ, 224 MLAಗಳಲ್ಲಿ ಅತಿ ಬುದ್ಧಿವಂತ ನಾನು ಅಂತ ಅವರೇ ಹೇಳ್ಕೊಂಬಿಟ್ಟಿದ್ದಾರೆ. ಮತ್ತು ಸಿದ್ದರಾಮಯ್ಯ ಗೆಲ್ಲಕ್ಕೆ ಮುಂಚೆ ನಾನು MLA, Siddaramaiah junior. ಹಂಗೆ ನೋಡೋಕೆ ಹೋದರೆ ಸಿದ್ದರಾಮಯ್ಯ ಜೂನಿಯರ್, ನಾನು ಸೀನಿಯರು. ನನಗೆ ಉತ್ತರ ಕರ್ನಾಟಕ ನನಗೆ ಮುಖ್ಯಮಂತ್ರಿ ಮಾಡಿ ಅಂತ ಆ ಮನುಷ್ಯ. ಜಾರಕಿಹೊಳಿ ಬರೀ ಹೆಲಿಕಾಪ್ಟ್ರಲ್ಲಿ ಹೊಸ ಹೆಲಿಕಾಪ್ಟರ್ ತಗೊಂಡು ಪೂಜೆ ಮಾಡ್ಕೊಂಡು ಅವರು ಸುತ್ತುತ್ತಾವ್ರೆ, ಎಲ್ಲೆಲ್ಲಿ ಮುಖ್ಯಮಂತ್ರಿಗೆ ಅವಕಾಶ ಟವಲ್ ಹಾಕ್ಬೋದು. ಒಟ್ಟಲ್ಲಿ ಬರೀ ಟವಲ್ಗಳೇ ಕಾಣ್ತಾ ಇದ್ದಾರೆ.
ಸರ್, ಈಗ ರಾಜಕೀಯವಾಗಿ ಒಂದೇ ಪಕ್ಷದಲ್ಲಿ ಇದ್ರು
ಈಗ ಸಿಎಂ ಕುರ್ಚಿ
ನೋ ಆಫರ್ ರಿಸೀವ್, ನಾವು ಯಾವುದೇ ಆಫರ್ಗಳನ್ನು ತಗೊಳಲ್ಲ.
ಸರಿ
ನಮ್ದಿರೋ ಅಂಥದ್ದು ಚುನಾವಣೆಗೆ ಹೋಗುವಂಥದ್ದು. ನಾವು ಚುನಾವಣೆಗೆ ಹೋಗ್ತಿರೋ ಹೊರತು ಈ ಕಾಂಗ್ರೆಸ್ ಅವ್ರ ಜೊತೆ ನಾವು ಸರ್ಕಾರ ಮಾಡಲ್ಲ. ಕಾಂಗ್ರೆಸ್ MLAಗಳ ಜೊತೆ ಯಾವುದೇ ಕಾರಣಕ್ಕೂ ಸರ್ಕಾರ ಮಾಡಲ್ಲ.
ಈ ವಿಚಾರವಾಗಿ ಯಾರಾದ್ರೂ ಸಂಪರ್ಕ ಮಾಡಿದಾರೆ ಸರ್?
ಸರ್, 2006ರಲ್ಲಿ ಸರ್,
ಮಾಡಿದ್ರೂ ನಾವು ಅವ್ರ ಅವಾಗೆ ಕಾಂಗ್ರೆಸ್ ಅವ್ರಿಗೆ ಅರ್ಥ ಆಗಿದೆ, ನೆಕ್ಸ್ಟು ಚುನಾವಣೆ ನಾವು ಗೆಲ್ಲಲ್ಲ. ಅದಕ್ಕೆ DK Shivakumar ಇವಾಗೆ ಟವಲ್ ಹಾಕ್ಕೊಂಡು ಕೇಳ್ತಾ ಇರೋದು, ನೆಕ್ಸ್ಟ್ ಚುನಾವಣೆ ಗೆಲ್ಲಲ್ಲ, ಈಗಲೇ ನಾನು ಕೊಡಿ ಅಂತ DK ಕೇಳ್ತಾ ಇರೋದು. ಅದಕ್ಕೆ ಸಿದ್ದರಾಮಯ್ಯ ಹೇಳ್ತಾ ಇದ್ದಾನೆ ನೆಕ್ಸ್ಟ್ಗೆ 28ಕ್ಕೆ ನೀನು ಅಂತ.
ಅಲ್ಲ ಸರ್, 2008ರಲ್ಲಿ
28ಕ್ಕಲ್ಲ, 8 ಗಂಟೆ ಒಳಗಡೆ ನನಗೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
ಸರ್, 2008ರಲ್ಲಿ ಕುಮಾರಸ್ವಾಮಿ ಕೈ ಕೊಟ್ಟಾಗ ಅವ್ರ ಜೊತೆ ಹೋಗೋಣ ಅಂದ್ರಿ. ಮತ್ತೆ 2019 ಅವ್ರ ಜೊತೆ ಹೋದ್ರಿ.
ಯಾವುದು
ಈಗಲೂ 2008ರಲ್ಲಿ ಕುಮಾರಸ್ವಾಮಿ ನೀವು ಕೈ ಕೊಟ್ರು ಅಂತ ಹೇಳಿದ್ರಿ, ಅವ್ರ ಜೊತೆ ಹೋಗಲ್ಲ ಅಂತ ಹೇಳಿದ್ರಿ. 2019 ಅವ್ರ ಜೊತೆಗೆ ಹೋದ್ರಿ. ಈಗಲೂ DK ಜೊತೆ ಹೋಗಲ್ಲ ಅಂತ ಹೇಳಿ.
19 ಯಾವಾಗ ಹೋದ್ರಿ? ಹೋಗಿಲ್ಲಲ್ಲ.
ಸರ್, ಅಂದ್ರೆ ಯಡಿಯೂರಪ್ಪನವ್ರಿಗೆ
ಸಮ್ಮಿಶ್ರ ಸರ್ಕಾರದೊಳಗೆ ಯಡಿಯೂರಪ್ಪ ಅವರು ಕೂಡ
ಹೋಗಿಲ್ಲ, ನಾವು ಯಾವುದು ಹೋಗಿಲ್ಲ,
ಬಿಟ್ಕೊಡ್ಲಿಲ್ಲ ಅಂತ ಹೇಳಿ
ಸರಿ, ಇದಕ್ಕೆ ಯಾವುದು 2023ರಲ್ಲಿ ಅಲ್ಲ ಸರ್, 23 ಜೊತೆ ಹೋದ್ರು ಸರ್.
ಹೋಗಿಲ್ಲಣ್ಣ ಯಾವುದೂ.
ಕೆಲವು MLA
ಲೋಕಸಭೆ ಚುನಾವಣೆಗೆ ಎಂಟಿಗೆ.
ಅಲ್ಲ ಸರ್, 2023
MLA ಚುನಾವಣೆಗೆ ನಾವು 2008 ಆದಮೇಲೆ ಯಾವುದೇ ಚುನಾವಣೆ MLA ಚುನಾವಣೆಗೆ ಹೋಗಿಲ್ಲ.
24 ಹೋದ್ರ ಸರ್.
MP ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ತೆಗೆದುಕೊಳ್ಳೋದು, ಅದಕ್ಕೆ ನಾವು ಸಹಮತ. ಈಗಲೂ ಕೂಡ ನಾವು JDS ಜೊತೆ ಸಮ್ಮಿಶ್ರ ಸರ್ಕಾರದಲ್ಲಿ ಇದ್ದೀರಿ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಮತ್ತು DK ಅವರು ರಾಜಕೀಯವಾಗಿ ಒಂದೇ ಪಕ್ಷದಲ್ಲೂ ಕೂಡ ಬದ್ಧ ವೈರಿಗಳಿದ್ದಾರೆ ಸರ್. ನಿನ್ನೆ ಮಿಡ್ ನೈಟ್ ಮೀಟಿಂಗ್ ಮಾಡಿದ್ದಾರೆ ಸರ್, ಏನಿರ್ಬೋದು ಅಂತ?
ಇಲ್ಲಿ DK Shivakumar ಅವ್ರಿಗೆ ಬೆಂಬಲ ಇಲ್ಲ ಅಂತ ಸಿದ್ದರಾಮಯ್ಯ ಯಾರು ಇದ್ದಾರೆ ಅವ್ರು ನಿಮ್ಗೆ ಹೇಳಿದ್ರಲ್ಲ ಪ್ರೆಸ್ ಅವ್ರಿಗೆ, DK ಇಂದ ಯಾರು ಇದ್ದಾರೆ ರೀ MLA ಅಂತ ಹೇಳಿದ್ರು. ಈಗ DK ಶಿವಕುಮಾರೇ ಹೇಳ್ತಾ ಇದ್ದಾರೆ, ಶಾಸಕರ ಸಭೆ ಕರೀರಿ, ಸೀಕ್ರೆಟ್ ಮತದಾನ ಮಾಡಿ ನಾನು ಗೆಲ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನು ಯಾವ ಉದ್ದೇಶದಿಂದ ಹೇಳ್ತಾ ಇದ್ದಾರೆ ಅಂದರೆ ಕಾಂಚಾಣ ಕಾಂಚಾಣ ಜನ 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 ಅಂತ ಆಡ್ತಾ ಐತೆ, ಅದಕ್ಕೋಸ್ಕರ ಹೇಳಿದ್ದಾರೆ ಅಷ್ಟೇ. ಈಗ ಇದ್ದಿದ್ದ MLAಗಳೆಲ್ಲ ಈಗ ಬಿಟ್ಟು DK ಕಡೆ ಹೋದ.
ಅಂದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಹೊಂದಾಣಿಕೆ ಆಗಿದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ಅವ್ರ ಜೊತೆ ಸಮನ್ವಯ ಆಗಿದ್ದಾರೆ.
ಅಧಿಕಾರ, ಇಲಾಖೆ, ಒಳ್ಳೆ ಇಲಾಖೆ ಬೇಕಲ್ಲ, ಅದಕ್ಕೆ ಯಾರ್ಯಾರಿಗೆ ಒಳ್ಳೆ ಒಳ್ಳೆ ಇಲಾಖೆ. ಈಗ ಮೊದಲು ನಾವು ಟೀಕೆ ಮಾಡಿದಾಗ BJPಯವ್ರಿಗೆ ಬುದ್ಧಿ ಇಲ್ಲ, BJPಯವ್ರು ಗಿಣಿಶಾಸ್ತ್ರ ಹೇಳ್ತಾರ ಎಲ್ಲ ಕೇಳ್ತಾಯಿದ್ರು. ಒಪ್ಪಂದನೇ ಆಗಿಲ್ಲ 2.5 ವರ್ಷ, ಯಾರು ಹೇಳಿದವರು ನಮಗೆ ಅವಾಜ್ಗಳು ಬಿಡ್ತಾಯಿದ್ರು. ಈಗ ಒಂದು ವಾರದಿಂದ DK Shivakumar ಏನು ಹೇಳಿದ್ದಾರೆ, ಆಗಿದೆ, 5 ಜನ ಇದ್ದಿದ್ದು, ಆದರೆ ನಾನು ಏನು ಹೇಳಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ.
ಸರ್, ಈಗ DK Shivakumar CM ಆಗೋದು ಬಯಸ್ತೀರಾ ಸರ್? DK Shivakumar CM ಆಗೋದು ಬಯಸ್ತೀರಾ?
ಎಣ ಬರೋ ಅದು ಎಣ, ಕಾಂಗ್ರೆಸ್ ಪಾರ್ಟಿ ಎಣ ಇದ್ದಂಗೆ ಸತ್ತೋಗ್ಬಿಟ್ಟಿದೆ, ಜನರ ಪಾಲಿಗೆ ಸತ್ತೋಗೈತೆ.
ಮುಂದಾದ್ರೆ ನಿಂದಾದ್ರೆ.
ಈಗ ಮುಂದೆ ಹೊತ್ಕೊಂಡಿದ್ದೀನಿ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ನಿಂದು ಮುಂದೆ ಓದ್ತಿದ್ದಾಯ್ತು, ನಾನು ಸ್ವಲ್ಪ ಮುಂದೆ ಓಡ್ತೀನಿ ಅಂತ ಹೇಳ್ತೀನಿ. ಅಂದರೆ ಇನ್ನು ನೆಕ್ಸ್ಟು 28ಕ್ಕೆ ತಲೆಗೊಳ್ಳಿ ಇಡಬೇಕಲ್ಲ, ಮುಂದೆ ಒಬ್ಬ ಮಡಕೆ ಹಿಡ್ಕೊಂಡು ಹೋಗ್ಬೇಕು, ಅದು ಕುಡುಕ್ತಾ ಇದ್ದಾರೆ ಅಷ್ಟೇ. ಈಗ
ಸರ್, ಈಗ ಒಕ್ಕಲಿಗ ಸಮುದಾಯದ
ಒಂದು ಬೆಳೆ ಪರಿಹಾರ ಕೊಟ್ಟಿಲ್ಲ. ಈಗಾಗಲೇ ಕೇಂದ್ರ ಸರ್ಕಾರ ಬೆಳೆ ಪರಿಹಾರ ಬಿಡುಗಡೆ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಇನ್ನೂ ಬೆಳೆ ಪರಿಹಾರ ಸರಿಯಾಗಿ ವಿತರಣೆ ಆಗಿಲ್ಲ.
ಖರೀದಿ ಕೇಂದ್ರ.
ನಮ್ಮ ಸರ್ಕಾರ ಇದ್ದಾಗ ನಾವು 3 ಪಟ್ಟು ಜಾಸ್ತಿ ಮಾಡಿದ್ವಿ. ಮನೆಗೆ 95,000 ರೂಪಾಯಿ NDRF norms ಅಡಿ ಕೊಡಬೇಕಾಯಿತು. ನಾವು 5 ಲಕ್ಷ ರೂಪಾಯಿ ಘೋಷಣೆ ಮಾಡಿ ಕೊಟ್ಟಿದ್ದೀರಿ ನಾವೆಲ್ಲರೂ. ನಾನೇ ಆ ಸಂದರ್ಭದಲ್ಲಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ. ನಾನೇ ಹಲವಾರು ತಾಲೂಕು ಜಿಲ್ಲೆಗಳಿಗೆ ಭೇಟಿ ಮಾಡಿ ಇಮಿಡಿಯೇಟಾಗಿ ಹಣವನ್ನು ಬಿಡುಗಡೆ ಮಾಡಿದ್ದೆ. ಆದರೆ ಈ ಸರ್ಕಾರ ಇನ್ನೂ ಆ ರೀತಿಯ ಘೋಷಣೆಯೂ ಸರಿಯಾಗಿ ಮಾಡಿಲ್ಲ, ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ. ಒಂದು ರೀತಿ ಅಧಿಕಾರದ ಕಚ್ಚಾಟ, ಮ್ಯೂಸಿಕಲ್ ಚೇರ್, ಕುರ್ಚಿಯ ಜಗ್ಗಾಟದಲ್ಲಿ, ಯಾರ್ದು ಕುರ್ಚಿ ಅಂತೇಳಿ ಜಗ್ಗಾಟದಲ್ಲಿ ನಡೀತಾ ಇದೆ. ಇಷ್ಟು ದಿನಗಳ ಕಾಲ ಸಿದ್ದರಾಮಯ್ಯ ನಾನೇ ಮುಖ್ಯಮಂತ್ರಿ 5 ವರ್ಷ, ನಾನೇ ಬಡ್ಜೆಟ್ ಮಂಡನೆ ಮಾಡೋದು ಅಂತ ಹೇಳ್ತಾ ಇದ್ರು. ಯಾಕೋ 3-4 ದಿನದಿಂದ ಡಲ್ ಔಟ್ ಅವರು. ಖರ್ಗೆ ಮತ್ತು DK Shivakumar ಏನೋ ಕಾರಲ್ಲೆಲ್ಲ ಓಡಾಡ್ತಾ ಇದ್ದಾರೆ ಅಂತ ಸುದ್ದಿ. ಈಗ ಖರ್ಗೆ ಆತಾರೋ DK ಆತಾರೋ ಯಾರಾಗ್ತಾರೋ ಗೊತ್ತಿಲ್ಲ, ಆದರೆ ಮುಖ್ಯಮಂತ್ರಿ ಅಂತೂ ಇಲ್ಲ ಕರ್ನಾಟಕಕ್ಕೆ. ಕಳೆದ ಒಂದು ವರ್ಷದಿಂದನೂ ಕೂಡ ಯಾವುದೇ ಮುಖ್ಯಮಂತ್ರಿ ಇಲ್ಲ, ಹೆಸರಿಗಷ್ಟೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ. ದಿನನಿತ್ಯ ಮಾಧ್ಯಮದಲ್ಲಿ ಹೋಗ್ತಾರೆ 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 ಅನ್ನೋ ಸುದ್ದಿ ಬರ್ತಾ ಐತೆ ಹೊರತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನೋ ಥರ ಯಾವುದೇ ಕಾರ್ಯಗಳನ್ನು ಮಾಡಿಲ್ಲ. ಅಭಿವೃದ್ಧಿ ಕಾರ್ಯ ಅಂತೂ ಪೂರ್ತಿ ಕುಂಠಿತ ಆಗಿದೆ. ಬೆಳೆ ಪರಿಹಾರ ಕೊಟ್ಟಿಲ್ಲ. ರೈತರ ಸುಮಾರು 2,000ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಸಂಬಳ ಕೊಡದೆ ಚಾಮರಾಜನಗರದಲ್ಲಿ ಆತ್ಮಹತ್ಯೆ, ಸಂಬಳ ಕೊಡದಿದ್ದಕ್ಕೋಸ್ಕರ. ಅದೇ ರೀತಿ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಸಂಬಳ 5-6 ತಿಂಗಳಿಂದ ಸಂಬಳ ಕೊಡದೆ ಆತ್ಮಹತ್ಯೆಗಳಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ BJP ರೈತ ಮೋರ್ಚಾ ಇಡೀ ರಾಜ್ಯದಲ್ಲಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀರಿ. ಕಬ್ಬು ಬೆಳೆಗಾರದಿರ್ಬೋದು, ಬೆಳೆ ಪರಿಹಾರ ಇರ್ಬೋದು, ಈ ಥರದ ವಿಚಾರಗಳನ್ನು, ಅದೇ ರೀತಿ ಮತ್ತು ಬಗರುಕುಂ ಸಾಗುವಳಿ ಜಮೀನುಗಳನ್ನು ಸರಿಯಾಗಿ ಇನ್ನೂ ಹಂಚಿಕೆನೇ ಮಾಡ್ತಾ ಇಲ್ಲ ರೈತರಿಗೆ.
ಮೆಕ್ಕೆಜೋಳ.
ಮೆಕ್ಕೆಜೋಳ ಖರೀದಿ ಅದು ಇನ್ನೂ ಪ್ರಾರಂಭ ಮಾಡಿಲ್ಲ. ಈ ಥರ ಹಲವಾರು ರೈತರ ವಿಚಾರ ಇಟ್ಕೊಂಡು ನಾವು 27 ಮತ್ತು 28 ತಾಲೂಕು ಕೇಂದ್ರಗಳಲ್ಲಿ, 1 ಮತ್ತು 2 ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಅದು ತಯಾರಿ ಪೂರ್ವಭಾವಿ ಸಭೆಯೂ ಕೂಡ ನಾವು ಮಾಡಿದ್ದೀರಿ. ನಮ್ಮ ಉದ್ದೇಶ ಇರೋದು, ಈಗಾಗಲೇ ನಮ್ಮ ಹೋರಾಟದ ಫಲವಾಗಿ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ. ಯಾರು? ಇಲ್ಲಿ ನಾಗೇಂದ್ರ. 187 ಕೋಟಿ ರೂಪಾಯಿ ಲೂಟಿ ಹೊಡೆದು ಸರ್ಕಾರದ STಗಳನ್ನು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಿದ್ಮೇಲೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿದ್ದಾರೆ. ಅದನ್ನು CM ಒಪ್ಕೊಂಡಿದ್ದಾರೆ, 187 ಅಲ್ಲ 87 ಕೋಟಿ ಅಂತ. ಅದಾದ್ಮೇಲೆ ಮೂಡ ಹಗರಣದಲ್ಲಿ ದೊಡ್ಡ ಹೋರಾಟ ಪಾದಯಾತ್ರೆ ಮಾಡಿದ್ರಿ ನಾವು. ಅದ್ರ ಫಲವಾಗಿ ಇವತ್ತು ಸಿದ್ದರಾಮಯ್ಯ ಕೇಸ್ಗೆ ಅಲಿತಾ ಇದ್ದಾರೆ. ಎರಡನೇದು 14 ಸೈಟ್ ಏನು ಹೊಡ್ಕೊಂಡಿದ್ರು, 14 ಸೈಟು ವಾಪಸ್ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇದು BJPಯ ಹೋರಾಟದ ಫಲವಾಗಿ ಮಂತ್ರಿ ರಾಜೀನಾಮೆ ಮತ್ತು 14 ಸೈಟು ವಾಪಸ್ಸು ಪಡೆದಿದ್ದೀರಿ ನಮ್ಮ BJP ಹೋರಾಟದ ಫಲವಾಗಿ. ಆ ದೃಷ್ಟಿಯಲ್ಲಿ ಇಟ್ಕೊಂಡು ಇದು ರೈತರಿಗೆ ನ್ಯಾಯ ಕೊಡಿಸ್ಬೇಕು, ರೈತರಿಗೆ ಪರಿಹಾರ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಈ ಹೋರಾಟವನ್ನು ನಾವು ತೆಗೆದುಕೊಂಡಿದ್ದೀರಿ. ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಹೋರಾಟವನ್ನು, ಪ್ರತಿಭಟನೆಗಳನ್ನು ಮಾಡೋ ಮುಖಾಂತರ ರೈತರಿಗೆ ನ್ಯಾಯ ಸಿಗಬೇಕು, ಆ ರೀತಿಯಾದಂಥ ಕೆಲಸ ಮಾಡುವಂಥ ಪ್ರಯತ್ನವನ್ನು BJP ದೊಡ್ಡ ಹಂತದಲ್ಲಿ ನಾವು ಮಾಡ್ತೀವಿ.
ಸ್ವಾಗತ ಮಾಡ್ತೀರಾ?
DK Shivakumar ಯಾವಾಗ ಒಕ್ಕಲಿಗ ಲೀಡರ್ ಆದ್ರಿ ಎಂದನ ಹೇಳಿದ್ದಾರೆ ಅವರು. ಅವರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಬ್ರದರ್ಸ್ ಅಂದವರು, ನಮ್ಗೆ ಹೆಂಗೆ ಬ್ರದರ್ಸ್ ಆತಾರ ಅವ್ರು ಒಕ್ಕಲಿಗರಿಗೆ?
ಒಕ್ಕಲಿಗ ನಾಯಕ.
ಇಲ್ಲ, ಬ್ರದರ್ಸ್ ಅವ್ರಿಗೆ ರೀ, ಅವರು ಸಾಬರಿಗೆ ಬ್ರದರ್ಸ್ ಅವರು, ನಮ್ಗಲ್ಲ ಬ್ರದರ್ಸು.
ಒಕ್ಕಲಿಗ ಲೀಡರ್ ಅಲ್ವಾ? ಒಕ್ಕಲಿಗ ಲೀಡರ್ ಅಲ್ಲ.
ನಾ ಆಗಿದ್ರೆ ನಮ್ಮನ್ನ ಬ್ರದರ್ಸ್ ಅಂತ ಇದ್ರು, ಅವ್ರನ್ನ ಬ್ರದರ್ಸ್ ಅಂದ್ಮೇಲೆ ಮುಗ್ದೋಯ್ತಲ್ಲ, ನಮಗೆ ನಮ್ಮ ಸಂಬಂಧ ಹೆಂಗೆ ಬರ್ತೈತೆ? ಸಂಬಂಧನೇ ಇಲ್ಲ.
ಸರ್, ಈಗ ಪ್ರಮುಖವಾಗಿ ರಾಜ್ಯದಲ್ಲಿ KPSC ಶಾಲೆಗಳ ಹೆಸರು.
ಸರ್ಕಾರ ಫಸ್ಟು ಕಾಂಗ್ರೆಸ್ ಪಾರ್ಟಿದಲ್ಲ ಇದು ತೀರ್ಮಾನ. ರಾಜ್ಯದ ಜನ ನಿಮಗೆ ಓಟ್ ಕೊಟ್ಟಿರೋದು. ರಾಜ್ಯದ ಜನತೆಗೆ ಯಾರು CM ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಆದರೂ ಹೇಳಬೇಕು, ಖರ್ಗೆ ಆದರೂ ಹೇಳಬೇಕು. ಇಬ್ಬರು, ಒಬ್ಬರು ಫಾರಿನ್ಗೆ ಹೊರಟೋದ್ರು, ಇನ್ನೊಬ್ಬರು ಕಾಯಿಲೆ ಅಂತ ಅವ್ರು ಈಚೆನೆ ಬರ್ತಾ ಇಲ್ಲ. ಖರ್ಗೆ ಅವರು ಹೈಕಮಾಂಡ್ ತೋರಿಸ್ತಾವ್ರು, ನಂದೇನು ಇಲ್ಲ ಅಂತ ಹೇಳಿ ಹೈಕಮಾಂಡ್ ತೋರಿಸ್ತಾರೆ.
ಇವು ಯಾವ ಸೀಮೆ ಅಧ್ಯಕ್ಷ? ಅದಕ್ಕೆ ಮುಂದಿನ ಅಧಿವೇಶನ ಬರೋದ್ರೊಳಗಡೆ ನಾನು ತಿಳ್ಕೊಂಡಿದ್ದೀನಿ, ಮಾನ ಮರ್ಯಾದೆ ಇದ್ದರೆ ಈ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ ಮಾನ ಮರ್ಯಾದೆ, ಲೀಡರ್ಶಿಪ್ಪು, ಕೇಂದ್ರ ವೀಕ್ ಅಲ್ಲ ಕಾಂಗ್ರೆಸ್ ಅಂತಂದರೆ ಮುಖ್ಯಮಂತ್ರಿ ಯಾರು ಅಂತ ಘೋಷಣೆ ಮಾಡಿಬಿಟ್ಟು ಬರಲಿ. ಯಾರನ್ನಾದ್ರೂ ಘೋಷಣೆ ಮಾಡಲಿ. ಮುಖ್ಯಮಂತ್ರಿ ಇರ್ತಾರೆ ಸಿದ್ದರಾಮಯ್ಯ ಅಂತಾದರೂ ಹೇಳಿ, ಇಲ್ಲ DK Shivakumar ಬರ್ತಾರೆ ಅಂತ ಹೇಳಿ, ಇಲ್ಲ ದಲಿತ CM ಬರ್ತಾರೆ ಅಂತಾದರೂ ಹೇಳಿ. ಯಾವುದಾದ್ರೂ ಒಂದು ಹೇಳಲಿಲ್ಲ ಅಂದರೆ ಇಡೀ ಅಧಿವೇಶನ ಮುಖ್ಯಮಂತ್ರಿ ಇಲ್ಲದೆ ನಡೆಯುವಂಥ ಅಧಿವೇಶನ ಅಂತ ನಾನು ತಿಳ್ಕೊಂಡಿದ್ದೆ. ಕರಾಳ ಅಧಿವೇಶನ ಆಗೋತದೆ. ಮುಖ್ಯಮಂತ್ರಿ ಇಲ್ಲದೆ ನಡೆಯುವಂಥ ಅಧಿವೇಶನ ಬೆಳಗಾವಿದ ಆಗ್ತದೆ.
ಯತ್ನಾಳ್ ಅವರು ಮತ್ತೆ ಪಕ್ಷಕ್ಕೆ.
ಅವೆಲ್ಲ ನೋಡೋಣ. ಅದಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರಿರ್ತಾರೆ, ಅದಕ್ಕೆಲ್ಲ ಕಾಲ ಸಮಯ ಕೇಂದ್ರದ ನಾಯಕರು ಅವರು ತೀರ್ಮಾನ ತೆಗೆದುಕೊಳ್ತಾರೆ.
ಮೊನ್ನೆ ಒಂದು ಮಾತು ಹೇಳಿದ್ದಾರೆ ಸರ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.